ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಉನ್ನತ ಶಿಕ್ಷಣ ಸಚಿವರೇ, ನಮಗೆ ಈ ಅತಿಥಿ ಉಪನ್ಯಾಸಕರೆಂಬ ಆಧುನಿಕ ಜೀತ ಪದ್ಧತಿಯಿಂದ ಮುಕ್ತಿ ಕೊಡಿಸಿ, ಇಲ್ಲವೇ ದಯಾಮರಣಕ್ಕೆ ಅವಕಾಶ ಕೊಟ್ಟು ಈ ಲೋಕದಿಂದಲೇ ಮುಕ್ತಿ ಕೊಡಿಸಿ ಎಂದು ಧರಣಿ ನಿರತ ರಾಯಚೂರು ಜಿಲ್ಲೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ತಮ್ಮ ಅಳಲನ್ನು ತೋಡಿಕೊಳ್ಳುವ ಮೂಲಕ ಸರ್ಕಾರದ ಗಮನಸೆಳೆಯಲು ಪ್ರಯತ್ನಿಸಿದರು. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ಜಿಲ್ಲಾ ಘಟಕ ರಾಯಚೂರಿನ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕಾ ಘಟಕಗಳ ಸಹಕಾರದ ಮೇರೆಗೆ ನಡೆದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮತ್ತು ಮಾನವ ಸರಪಳಿ ನಿರ್ಮಾಣ ರಾಯಚೂರಿನ BR Ambedkar ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನಾ ಮೆರವಣಿಗೆ ಜಗಜ್ಯೋತಿ ಬಸವೇಶ್ವರ ವೃತ್ತದ ಬಳಿ 100ಕ್ಕೂ ಅಧಿಕ ಅತಿಥಿ ಉಪನ್ಯಾಸಕ ಉಪನ್ಯಾಸಕಿಯರು ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ಅಧಿಕಾರಿಯೊಬ್ಬರು ಬಂದು ಮನವಿ ಪತ್ರವನ್ನು ಸ್ವೀಕರಿಸಿದರು. ನಂತರ ಮಾತನಾಡಿದ ರಾಯಚೂರು ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಶ್ರೀನಿವಾಸ ಹೊಸಪೇಟೆ, ಕಳೆದ 26 ದಿನಗಳಿಂದ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಸುಮಾರು 11,500ಕ್ಕೂ ಅಧಿಕ ಅತಿಥಿ ಉಪನ್ಯಾಸಕರು ಸೇವಾ ಖಾಯಮಾತಿಗಾಗಿ ಆಗ್ರಹಿಸಿ ರಾಜ್ಯಾದ್ಯಂತ ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಆದರೆ ಈ ನಿರ್ದಯಿ ಸರ್ಕಾರ ಅವರ ಬಗ್ಗೆ ತುಟಿ ಪಿಟಕ್ ಎನ್ನದೇ ಏನೂ ಆಗಿಲ್ಲವೆಂಬಂತೆ ಜಾಣಕುರುಡು ಪ್ರದರ್ಶನ ಮಾಡುತ್ತಿರುವುದು ಅತಿಥಿ ಉಪನ್ಯಾಸಕರ ಬಗ್ಗೆ ಸರ್ಕಾರಕ್ಕಿರುವ ತಾತ್ಸಾರ ಎಷ್ಟೆಂಬುದು ಗೊತ್ತಾಗುತ್ತದೆ. ಸರ್ಕಾರ ಇನ್ನೂ ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ನಮ್ಮ ಹೋರಾಟದ ತೀವ್ರತೆ ಹೆಚ್ಚಾಗುತ್ತದೆ. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುತ್ತೇವೆ. ಅದಕ್ಕೂ ಬಗ್ಗದಿದ್ದರೆ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಂಡು ಸರ್ಕಾರದ ಬೇಜವಾಬ್ದಾರಿತನವನ್ನು ಇಡೀ ಪ್ರಪಂಚಕ್ಕೆ ಪ್ರದರ್ಶಿಸುತ್ತೇವೆಂದು ಅವರು ನೊಂದು ನುಡಿದರು. ತದನಂತರ ಮಾತನಾಡಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಮಾಧ್ಯಮ ವಿಭಾಗದ ರಾಜ್ಯಾಧ್ಯಕ್ಷ ರಜಾಕ್ ಉಸ್ತಾದ್ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ, ಈ ಸರ್ಕಾರಗಳು ಮೊದಲು ಉನ್ನತ ಶಿಕ್ಷಣ ಇಲಾಖೆಯ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಹುದ್ದೆಗಳನ್ನು ಮಂಜೂರು ಮಾಡಬೇಕು. ಮಂಜೂರಾದ ಜಾಗಕ್ಕೆ ಈ ಅತಿಥಿ ಉಪನ್ಯಾಸಕರನ್ನು ಕಾಯಂ ಮಾಡಿಕೊಳ್ಳಬೇಕು. ಇದರ ಬಗ್ಗೆ ನಾನು ಶಿಕ್ಷಣ ಸಚಿವರು, ಮುಖ್ಯಮಂತ್ರಿಗಳ ಬಳಿ ಮಾತನಾಡಿ ಶೀಘ್ರವಾಗಿ ನಿಮ್ಮ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುವೆ ಎಂಬ ಭರವಸೆಯ ಮಾತುಗಳನ್ನಾಡಿ ಪ್ರತಿಭಟನಾಕಾರರಲ್ಲಿ ಆಶಾಭಾವನೆಯನ್ನು ಬಿತ್ತಿದರು.
ರಾಜ್ಯದ ಅತಿಥಿ ಉಪನ್ಯಾಸಕರೆಲ್ಲ ಕಾಲೇಜು ಬಹಿಷ್ಕರಿಸಿ ಇಂದಿಗೆ 24 ದಿನಗಳಾದವು ಸರ್ ಹೋರಾಟ ಮಾಡೋದಕ್ಕೆ. ಸರ್ಕಾರ ಚಕಾರ ಎತ್ತಲ್ಲ ಇದ್ರ ಬಗ್ಗೆ ತಾವೇನು ಹೇಳ್ತಾರೆ?
ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಸರ್ಕಾರಿ ಪದವಿ ಮಹಾವಿದ್ಯಾಲಯಗಳಲ್ಲಿ ಕಳೆದ 20-23 ದಿನಗಳಿಂದ ನಿರಂತರವಾಗಿ ಈ ಪ್ರತಿಭಟನೆಯನ್ನು ಅತಿಥಿ ಉಪನ್ಯಾಸಕರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಹಿಂದಿನಿಂದನೂ ಕೂಡ ಮನವಿಗಳನ್ನು ನೀಡ್ತಾ, ಪ್ರತಿಭಟನೆಗಳನ್ನು ಮಾಡ್ತಾ, ತಮ್ಮ ತಮ್ಮ ಹಕ್ಕುಗಳನ್ನು ಪ್ರತಿಪಾದಿಸ್ತಾ ಬಂದಿರತಕ್ಕಂಥದ್ದು.
ಸರ್ಕಾರ ಹಂತ ಹಂತವಾಗಿ ಎಲ್ಲವನ್ನ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಬೇಕು. ಈ ಪ್ರತಿಭಟನೆ ತೀವ್ರಗೊಂಡಾಗ ಅವನ್ನೆಲ್ಲ ಕರೆದು ಚರ್ಚೆ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಮತ್ತು ಕಾಲಮಿತಿಯನ್ನು ನಿಗದಿಗೊಳಿಸ್ತಕ್ಕಂಥದ್ದು, ಎಲ್ಲವೂ ಒಂದೇ ದಿನಕ್ಕೆ ಆಗದೇ ಇದ್ದರೂ ಕನಿಷ್ಠ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಒಂದು ಕಾಲಮಿತಿ ಒಳಗೆ ಇವೆಲ್ಲ ಬಗೆಹರಿಸ್ತೀವಿ ಅಂತಕ್ಕಂಥ ಭರವಸೆ ಏನಾದರೂ ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಯಾಕಂದರೆ ಈಗೆಲ್ಲ ಕಾಲೇಜುಗಳು ಡಿಪೆಂಡ್ ಆಗಿರುವಂಥದ್ದು ಅತಿಥಿ ಉಪನ್ಯಾಸಕರ ಮೇಲೇ. ಇವತ್ತು ಒಂದೊಂದು ಕಾಲೇಜಿನಲ್ಲಿ 40-50 ಜನ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಕಾಯಂ ಉಪನ್ಯಾಸಕರು ಇರೋದು 15-20 ಜನ ಇರ್ತಾರೆ. 3 ಪಟ್ಟು ಅತಿಥಿ ಉಪನ್ಯಾಸಕರಿದ್ದಾರೆ. ಎಲ್ಲ ಮಕ್ಕಳೆಲ್ಲ ಇವತ್ತು ರಸ್ತೆ ಮೇಲಿದ್ದಾರೆ. ಯಾಕಂದರೆ ಅಲ್ಲಿ ಪಾಠನೇ ನಡೀಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ತಕ್ಷಣ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕು. ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಚರ್ಚೆ ಮೂಲಕ ಬಗೆಹರಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸಾಕು ಪ್ರಾಣಿಗಳು ಸತ್ತರೆ ಅದಕ್ಕೆ ಒಂದು ಪರಿಹಾರಧನ ಅಂತೇಳಿ ಸರ್ಕಾರ ಘೋಷಣೆ ಮಾಡ್ತದ್ರಿ. ಈಗಾಗಲೇ ಪ್ರತಿಭಟನಾ ನಿರತ ಉಪನ್ಯಾಸಕರು ಮತ್ತು ಕೊರೋನಾ ಸಂದರ್ಭದೊಳಗೆ ಹಲವಾರು ಜನ ಆತ್ಮಹತ್ಯೆಗೀಡಾದರು ಮತ್ತು ಅಸುನೀಗಿದರು. ಅವ್ರಿಗೆ ಯಾವುದೇ ರೀತಿಯಾದಂಥ ಪರಿಹಾರ ನೀಡ್ತಾ ಇಲ್ಲ. EL CL ಮುಂತಾದವುಗಳಿಲ್ಲ. ಇವ್ರನ್ನ ಬಾಡಿಗೆ ಎತ್ತಿನಂತೆ 20 ವರ್ಷಗಳನ್ನು ದುಡಿಸಿಕೊಳ್ಳಕತ್ತದ. ಈ ನಿರ್ದಯಿ ಸರ್ಕಾರಗಳಿಗೆ ಬಡವರ ಮಕ್ಕಳು ಓದೋದು, ಬಡವರ ಮಕ್ಕಳು ಆರಾಮಾಗಿರೋದು ಬೇಕಾಗಿಲ್ವಾ ಸರ್?
ಇಲ್ಲ, ಈ ವ್ಯವಸ್ಥೆಯಲ್ಲಿ ಅತಿಥಿ ಉಪನ್ಯಾಸಕರು ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆ ಏನಿದೆಯಲ್ಲ, ಆ ಪ್ರಕ್ರಿಯೆನೇ ತೆಗೆದುಹಾಕಬೇಕು. ಎಲ್ಲವನ್ನ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಕಾಯಂ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು. ಈ ಏನಾಗಿದೆ ವ್ಯವಸ್ಥೆಯಲ್ಲಿ, ಸರ್ಕಾರಿ ಹುದ್ದೆಗಳನ್ನು ಕಡಿಮೆ ಮಾಡಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಇವತ್ತು ನೋಡ್ರಿ, ಕಳೆದ 15-20 ವರ್ಷದಿಂದ ಬಿ ಗ್ರೂಪ್ ಎಂಪ್ಲಾಯೀಸ್ನೆಲ್ಲ ತೆಗೆದು ಅವ್ರನ್ನೆಲ್ಲ ಔಟ್ಸೋರ್ಸಿಂಗ್ ಮಾಡಿದ್ದಾರೆ. ಡಾಟಾ ಎಂಟ್ರಿ ಆಪರೇಟರ್ಗಳನ್ನು ತೆಗೆದು ಔಟ್ಸೋರ್ಸಿಂಗ್ ಮಾಡಿದ್ದಾರೆ. ಇದನ್ನು ಹೀಗೆ ಬಿಟ್ಟರೆ ಬರ್ತಾ ಬರ್ತಾ ವ್ಯವಸ್ಥೆ IAS ಆಫೀಸರ್ನು ಔಟ್ಸೋರ್ಸಿಂಗ್ ಮಾಡ್ತಾರೆ ಇವರು. ಆ ಸ್ಥಿತಿಗೆ ನಿರ್ಮಾಣ ಮಾಡ್ತಾರೆ ಎಲ್ಲವನ್ನೂ ಕೂಡ. ಇವತ್ತು ಅತಿಥಿ ಉಪನ್ಯಾಸಕರ ಸಮಸ್ಯೆ PU ಕಾಲೇಜ್ನಲ್ಲಿದೆ, ಡಿಗ್ರಿ ಕಾಲೇಜ್ನಲ್ಲಿದೆ, ಯೂನಿವರ್ಸಿಟಿಗಳಲ್ಲಿದೆ. ಆಮೇಲೆ ಅತಿಥಿ ಶಿಕ್ಷಕರು ಅಂತ 1ರಿಂದ 10ನೇ ತರಗತಿವರೆಗೂ ಸುಮಾರು 40,000 ಜನರನ್ನ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಒಟ್ಟಾರೆಯಾಗಿ ಸಮಸ್ಯೆ ಇದೆ. ಇದನ್ನ ಬಹಳ ದುರಾದೃಷ್ಟ ಅಂದ್ರೆ ಈ ನಮ್ಮ 300 ಜನ ಶಾಸಕರೇನಿದ್ದಾರೆ ರಾಜ್ಯದಲ್ಲಿ, ಇವರು ಮೊನ್ನೆ ನಡೆದಂಥ ಅಧಿವೇಶನದಲ್ಲಿ ಈ ವಿಷಯವನ್ನ ಗಂಭೀರವಾಗಿ ಚರ್ಚೆ ಮಾಡಿಲ್ಲ. ಅದು ದುರಾದೃಷ್ಟಕರ ಸಂಗತಿ. ಅತಿಥಿ ಉಪನ್ಯಾಸಕರ ಸಂಘಟನೆಯಿಂದ ಏನು ಅಲ್ಲಿ ಸುವರ್ಣಸೌಧದ ಮುಂದೆ ಪ್ರತಿಭಟನೆ ಆಗಿದೆ, ಅದರ ಪ್ರಶ್ನಾರ್ಥಕವಾಗಿ ಉತ್ತರ ಕೊಟ್ಟಿದ್ದಾರೆ ವಿನಾ ಯಾರು ಇದನ್ನ ಗಂಭೀರವಾಗಿ ಚರ್ಚೆ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆ ಬಗ್ಗೆ ಆಗಲಿ, ಅವರ ಜೀವನದ ಬಗ್ಗೆ ಆಗಲಿ, ಅವರ ಬದುಕಿನ ಬಗ್ಗೆ ಆಗಲಿ ಯಾರು ಗಂಭೀರ ಚಿಂತನೆ ಮಾಡದೇ ಇರುವಂಥದ್ದು ದುರಾದೃಷ್ಟಕರ ಸಂಗತಿ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಬೇರೆ ಬೇರೆ ನೌಕರರಿಗೆ, ಬೇರೆ ಬೇರೆ ಜನರಿಗೆ ಒಬ್ಬ ಪರ್ಟಿಕ್ಯುಲರ್ ಪ್ರತಿನಿಧಿ ಇಲ್ಲದೆ ಇರಬಹುದು, ಆದರೆ ಶಿಕ್ಷಕರಿಗೆ ಅಂತಾನೆ ಪ್ರತಿನಿಧಿಗಳು ಇಡೀ ರಾಜ್ಯಾದ್ಯಂತ ಇದ್ದಾರೆ. ಆ 7 ಜನ ಮತ್ತು ಪದವೀಧರರಿಗೆ ಅಂತ 7 ಜನ ಪ್ರತಿನಿಧಿಗಳಿದ್ದಾರೆ. ಈ 14 ಜನ ಆದರೂ ಕುಂತು ಬಗೆಹರಿಸ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಆ ಸಭಾಪತಿಗಳೇ ಶಿಕ್ಷಕರ ಪ್ರತಿನಿಧಿ ಇದ್ದು ಅವರು ಇದನ್ನ ಗಂಭೀರವಾಗಿ ತೆಗೆದು ಸರ್ಕಾರಕ್ಕೆ ಹೇಳಬಹುದು, ಇದನ್ನ ಬಗೆಹರಿಸ್ರಿ ಅಂತ. ಅವ್ರು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಡೀ ವ್ಯವಸ್ಥೆ ಈ ಈ ಈ ಗುಲಾಮ್ಗಿರಿ ಪದ್ಧತಿಯನ್ನ ಮುಂದುವರಿಸಬೇಕು ಅಂತ ಬಯಸ್ತಾ ಇದೆ ಅಂತ ಅನಿಸ್ತಾ ಇದೆ. ಇದನ್ನೆಲ್ಲವನ್ನ ತೊಡೆದು ಹಾಕ್ಲಿಕ್ಕೆ ಸಂಘಟನಾತ್ಮಕವಾಗಿ ಎಲ್ಲರೂ ಸೇರಿ ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನನ್ನ ಮಟ್ಟಿಗೆ ಏನು ಸಾಧ್ಯ ಆಗ್ತದೆ, ನಾನು ಸರ್ಕಾರ ಜೊತೆ ಕೂಡ ಇದನ್ನ ಚರ್ಚೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ.
20 ವರ್ಷಗಳಿಂದ ಈ ಸಮಸ್ಯೆ ಇದ್ರೂ ಇನ್ನು ಸಮಿತಿ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಅದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ತೀವಿ ಅಂತಲೇ ಅಂತಾರಲ್ರಿ. ಮತ್ತು ಇವ್ರು ವಿರೋಧ ಪಕ್ಷದಿದ್ದಾಗ ಮೊಸಳೆ ಕಣ್ಣೀರು ಸುರಿಸ್ತಾರೆ, ಆಡಳಿತ ಪಕ್ಷಕ್ಕೆ ಬಂದಾಗ ನೋಡೋಣ ಮಾಡೋಣ ಅನ್ನೋ ಆರಿಕೆ ಉತ್ತರ ಕೊಡ್ತಾರೆ. ಇವರು ಬಡವರ ಜೀವನದಾಗ ರಾಜಕೀಯ ಮಾಡಕತ್ತಾರನ್ರಿ, ಏನು ಸೇವೆ ಮಾಡಕತ್ತಾರ?
ಇಲ್ಲ, ವ್ಯವಸ್ಥೆಯಲ್ಲಿ ಎಲ್ಲ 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 ಕಡೆ ಕೂಡ ಒಂದು ಜಿಟ್ಟುಗಟ್ಟಿದ ಆಡಳಿತ ಇದೆ. ಈ ಅಧಿಕಾರಿಗಳ ಮಟ್ಟದಲ್ಲಿ ಏನಿದೆ ಅಲ್ಲ, ಅಧಿಕಾರಿಗಳು ನಾವು ಜನಪ್ರತಿನಿಧಿಗಳು ಬರ್ತಾರೆ ಹೋಗ್ತಾರೆ, ಅಧಿಕಾರಿಗಳು ಗೂಟ ಹೊಡ್ಕೊಂಡು ಅಲ್ಲೇ ಕುಂತಿರ್ತಾರೆ, ಅವರು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಸಮಸ್ಯೆ ಆಗ್ತಾ ಇರೋದು ಅಧಿಕಾರಿಗಳು ಏನು ಸರ್ಕಾರಗಳಿಗೆ ದಾರಿ ತಪ್ಪಿಸ್ತಾ ಇದೆ ಈ ಎಲೆಕ್ಟೆಡ್ ಬಾಡಿಗೆ, ಅದು ಬಹಳ ದೊಡ್ಡ ಸಮಸ್ಯೆ. ನಮ್ಮ ಇಡೀ ದೇಶದಲ್ಲಿ ಆ ಸಮಸ್ಯೆ ಇರ್ತಕ್ಕಂಥದ್ದು. ಈ ಜನಪ್ರತಿನಿಧಿಗಳು ಏನಾದರೂ ಮಾಡಿ ಬಗೆಹರಿಸ್ಬೇಕಂತ ಒಂದು ಹಂತದಲ್ಲಿ ಪ್ರಯತ್ನ ಮಾಡಿದ್ರೆ ಅಧಿಕಾರಿಗಳು ಅದು ಬರೋದಿಲ್ಲ ಅನ್ನುವಂಥ ಶರ ಬರೆದು ಆಟ ಮುಗಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದೆಲ್ಲವನ್ನ ಕೂಡ ಗಂಭೀರವಾಗಿ ನಾವು ಹೋರಾಟ ಮಾಡೋದ್ರ ಮೂಲಕ ಅದನ್ನ ಬಗೆಹರಿಸ್ಕೊಳ್ಬೇಕು. ಯಾಕಂದ್ರೆ ಸಮಾಜದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಎಲ್ಲವೂ ಕೂಡ ಅವ್ರವ್ರ ಹಂತದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ಹಂತದಲ್ಲಿ ನಾವು ನಮ್ಮ ಒಂದು ಸಂಘಟನೆ ಮೂಲಕ ಮತ್ತು ನಮ್ಮ ಜನಪ್ರತಿನಿಧಿಗಳ ಮೇಲೆ ಒತ್ತಡ ಹಾಕೋದ್ರ ಮೂಲಕ ಇದನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು. ನಂತರ ಅದನ್ನ ಬಗೆಹರಿಸ್ಲಿಕ್ಕೆ ಕೂಡ, ಯಾಕಂದ್ರೆ ನಾವು 100 ಬೇಡಿಕೆಗಳನ್ನ ಇಟ್ಟರೆ 100ಕ್ಕೆ 100 ಒಂದೇ ದಿನ ಬಗೆಹರಿತದಂತ ನಾವು ಕೂಡ ಯಾರು ಅದು ಭರವಸೆ ಇಟ್ಕೊಂಡೋದು ಅಲ್ಲ. ಹಂತ ಹಂತವಾಗಿ ಬಗೆಹರಿಸಲಿ. ಆದ್ರೆ ಅದಕ್ಕೊಂದು ಕಾಲಮಿತಿ ಇರಬೇಕು. 20 ವರ್ಷ ನೀವು ಒಂದೇ ಸಮಸ್ಯೆ ಇಟ್ಕೊಂಡು ಹೋದ್ರೆ ಅದು ಯಾವಾಗ ಬಗೆಹರಿತದ? ಆಮೇಲೆ ಕೆಲವೊಂದು ನೀತಿ ನಿಯಮಗಳನ್ನ ಮಾಡುವಾಗ ಕಾಲಮಿತಿ ಬೇಕಾಗ್ತದೆ. ಆದ್ರೆ ಆ ಕಾಲಮಿತಿ ನೀವು ನಿಗದಿಗೊಳಿಸ್ಬೇಕು. ಅದಕ್ಕೆ ಅನ್ಲಿಮಿಟೆಡ್ ಟೈಮಿಗೆ ಹಾಕಿದ್ರೆ, ಇಂಡೆಫಿನೆಟ್ ಟೈಮಿಗೆ ಹೋದ್ರೆ ಜನರ ಬದುಕಿಗೆ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಸರ್ಕಾರ ಚಿಂತನೆ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಾವು ನವೆಂಬರ್ 23ರಿಂದ ನಾವು ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡೀವಿ. ಸುಮಾರು 24ನೇ ದಿನಕ್ಕೆ ನಮ್ಮ ಹೋರಾಟ ಕಾಲಿಟ್ಟಿದೆ. ನಮ್ಮ ಬೇಡಿಕೆ, ಸರ್ಕಾರಕ್ಕೆ ನಮ್ಮ ಬೇಡಿಕೆ ಏನೆಂದರೆ ಖಾಯಮಾತಿ, ಸೇವಾ ಸಕ್ರಮಾತಿ ಮಾಡ್ಕೋಬೇಕು, ನಮ್ಮನ್ನ ಖಾಯಮಾತಿ ಮಾಡಿಕೊಳ್ಬೇಕು ಅನ್ನುವಂಥದ್ದೇ ಒಂದು ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ. ಇದು ಇವತ್ತಿಂದು ನಿನ್ನಿದು ಹೋರಾಟ ಅಲ್ಲ, ಸುಮಾರು 20 ವರ್ಷಗಳಿಂದ ಅತಿಥಿ ಉಪನ್ಯಾಸಕರ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ನಮ್ಮ ಹೋರಾಟ ಎಲ್ಲ ಅತಿಥಿ ಉಪನ್ಯಾಸಕರನ್ನ ಖಾಯಮಾತಿಗೊಳಿಸ್ಬೇಕು ಅನ್ನುವಂಥದ್ದೇ ನಮ್ಮ ಹೋರಾಟದ ಮೂಲ ಉದ್ದೇಶ ಆಗಿದೆ ಅನ್ನೋದು. ಕಾರಣ ಸರ್ಕಾರ ಮಾಡುವಂತಹ ಈ ನಿಯಮಗಳು, ಸರ್ಕಾರ ಕೊಡುವಂತಹ ತೊಂದರೆಯಿಂದ ಬೇಸತ್ತು ಅತಿಥಿ ಉಪನ್ಯಾಸಕರು ಬೀದಿಗಿಳುವಂತಹ ಸ್ಥಿತಿ ಬಂದು ಒದಗಿದೆ ಅನ್ನುವಂಥದ್ದು ನಾವು ಹೇಳ್ಬೋದು.
ಮಹಿಳಾ ಅತಿಥಿ ಉಪನ್ಯಾಸಕರ ಮೂಲ ಸಮಸ್ಯೆಗಳೇನ್ರಿ? ನೀವು ಸೇಫರ್ ಸೈಡ್ ಅದೀರಾ ಮತ್ತು ನಿಮ್ಗೆ ಬರಬೇಕಾದದ್ದೆಲ್ಲ ಸರ್ಕಾರ ಕೊಡ್ತಾ ಇದೆ ಸವಲತ್ತುಗಳು.
ಇಲ್ಲ ಸರ್, ಇಲ್ಲ ಸರ್, ಮಹಿಳಾ ಅತಿಥಿ ಉಪನ್ಯಾಸಕರು ಸೇಫ್ ಒಳಗಿಲ್ಲ ಸರ್ ನಾವು. ಯಾಕಂದ್ರೆ ಈಗ ಒಂದು 3 ವರ್ಷದ ಹಿಂದ್ಗಡೆ ಏನು ಆನ್ಲೈನ್ ಕೌನ್ಸಿಲಿಂಗ್ ಪ್ರೊಸೆಸ್ ಬಂತಲ್ರಿ ಸರ್, ಇದು ಈ ಕೌನ್ಸಿಲಿಂಗ್ ಪ್ರೊಸೆಸ್ಸಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವಂತಹ ಸ್ಥಿತಿ ಬಂತ್ರಿ. ಅಂದ್ರೆ ಅಲ್ಲೇ ಅಲ್ಲೇ ಯಾವ ಕಾಲೇಜ್ ಒಳಗೆ ಮಾಡ್ತೀರಾ ಆ ಕಾಲೇಜ್ ಒಳಗಿಲ್ಲ, ಕೌನ್ಸಿಲಿಂಗ್ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗುವಂಥದ್ದು, ಬೇರೆ ಬೇರೆ ಜಿಲ್ಲೆಗೆ ಹೋಗುವಂಥದ್ದು, ಬೇರೆ ಬೇರೆ ತಾಲೂಕಿಗೆ ಹೋಗುವಂಥ ಸ್ಥಿತಿ ಬಂದಾಗ ಕುಟುಂಬವನ್ನು ಬಿಟ್ಟು ಹೋಗ್ಬೇಕಂದ್ರೆ ಬಹಳ ತೊಂದರೆ. ಮಕ್ಕಳು ಗಂಡ ಎಲ್ಲ ಬಿಟ್ಟು ಒಂದೊಂದು ಕಡೆಗೆ ಹೋಗಿ ಜಾಬ್ ಮಾಡುವಂಥದ್ದು. ಆಮೇಲೆ ಯಾವುದೇ ರೀತಿ ಸರ್ಕಾರದ ಸವಲತ್ತುಗಳು ಇಲ್ಲ. ಒಂದು ದಿನಾನೂ ಕೂಡ ನಮ್ಗೆ ರಜೆ ಇಲ್ಲ. ರಜೆ ಒಂದಿನ ಏನೋ ಹೆಲ್ತ್ ಪ್ರಾಬ್ಲಮ್ ಆಯಿತು, ಏನೋ ಪ್ರಾಬ್ಲಮ್ ಆಯಿತು, ನಮ್ಗೆ ಬರೋಕ್ಕಾಗಿಲ್ಲ ಅಂದ್ರೆ ಅವತ್ತು ಆಬ್ಸೆಂಟ್ ಇಟ್ಟು ನಮ್ಮ ಸ್ಯಾಲ್ರಿಯನ್ನು ಕಟ್ ಮಾಡುವಂತಹ ಸ್ಥಿತಿಯು ಕೂಡ ಇದೆ ಅನ್ನುವಂಥದ್ದು. ಕಾಲೇಜುಗಳಲ್ಲಿ ಪ್ರಾಂಶುಪಾಲರು ವರ್ತನೆಯೂ ಕೂಡ ಅಷ್ಟು ಸರಿಯಾಗಿಲ್ಲ. ಹೆಣ್ಮಕ್ಳ ಜೊತೆಗೆ ಇಲ್ಲ ನೀವು ಬೆಳಗ್ಗೆ 10 ಗಂಟೆಗೆ ಬರಬೇಕ್ರಿ, 4 ಗಂಟೆವರೆಗೂ ಇರಬೇಕು ಅನ್ನುವಂಥದ್ದು. ಕೆಲವೊಂದು ಮಾನಸಿಕವಾದಂಥ ಹಿಂಸೆಗಳು ಕೂಡ ನಮ್ಗಾಗ್ತಾ ಇದಾವೆ ಅನ್ನುವಂಥದ್ದು.
ಸರ್, ನಾವು ಅತಿಥಿ ಉಪನ್ಯಾಸಕರುಗಳು ರಾಜ್ಯಾದ್ಯಂತ ಇರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡುವಂಥ ಅತಿಥಿ ಉಪನ್ಯಾಸಕರುಗಳು ಸುಮಾರು 15ರಿಂದ 20 ವರ್ಷಗಳ ಕಾಲ ನಾವು ಗೆಸ್ಟ್ ಲೆಕ್ಚರರ್ಗಳಾಗಿ ಡಿಗ್ರಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇವೆ. ಜೊತೆಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೂಡ ನೀಡ್ತಾ ಇದ್ದೇವೆ. ಡಿಗ್ರಿ ಕಾಲೇಜುಗಳು ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳಲಿಕ್ಕೆ ಕಾರಣ ಅಲ್ಲಿ ಕೆಲಸ ಮಾಡುವಂಥ ಅತಿಥಿ ಉಪನ್ಯಾಸಕರು. ಈ ಗೌರ್ಮೆಂಟ್ ಡಿಗ್ರಿ ಕಾಲೇಜುಗಳು ಇವತ್ತು ಚೆನ್ನಾಗಿ ನಡೀತಾ ಇದ್ದಾವೆ ಅಂದರೆ 90% ಹೆಚ್ಚು ಅತಿಥಿ ಉಪನ್ಯಾಸಕರುಗಳು ನಾವೇ ಇದ್ದೇವೆ. ಹಾಗಾಗಿ ಇವತ್ತು ಕಳೆದ ಅಕ್ಟೋಬರ್ 23ರಿಂದ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರುಗಳು ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮನ್ನು ಅತಿಥಿ ಉಪನ್ಯಾಸಕರನ್ನ ಕಾಯಮಾತಿ ಮಾಡಬೇಕು, ನಮ್ಮ ಸೇವೆಯನ್ನು ಕಾಯಮಾತಿ ಮಾಡಬೇಕು, ಸೇವಾ ಭದ್ರತೆ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದೇ ಒಂದು ಬೇಡಿಕೆ ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕಳೆದ 20-25 ದಿನಗಳ ಕಾಲ ಹೋರಾಟ ಮಾಡಿದ್ರು ಕೂಡ, ಜೊತೆಗೆ 11,000ಕ್ಕೂ ಹೆಚ್ಚು ಜನ ನಾವು ಬೆಳಗಾವಿ ಚಲೋ ಮಾಡಿ ಸರ್ಕಾರದ ಗಮನವನ್ನು ಸೆಳೆದ್ರೂ ಕೂಡ, ಮತ್ತೆ ಇಡೀ ಕರ್ನಾಟಕದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತಿಥಿ ಉಪನ್ಯಾಸಕರು ಇಷ್ಟು ದೊಡ್ಡ ಮಟ್ಟದ 25-30 ದಿನಗಳ ಕಾಲ ನಿರಂತರವಾಗಿ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರೂ ಕೂಡ ಸರ್ಕಾರ ಇವತ್ತು ನಮ್ಮ ಹೋರಾಟಕ್ಕೆ ಬೆಲೆ ಕೊಡ್ತಾ ಇಲ್ಲ, ಕಿಂಚಿತ್ತೂ ಕೂಡ ಇವತ್ತು ತಿರುಗಿ ನೋಡ್ತಾ ಇಲ್ಲ. ಹಾಗಾಗಿ ಇವತ್ತು ಈ ಅತಿಥಿ ಉಪನ್ಯಾಸಕರು ಅಲ್ಲದೆ ಇವತ್ತು ವಿದ್ಯಾರ್ಥಿಗಳು ಮತ್ತು ಪೋಷಕರು ಕೂಡ ಇವತ್ತು ರೊಚ್ಚಿಗೆದ್ದಿದ್ದಾರೆ, ಬೀದಿಗಿಳಿದಿದ್ದಾರೆ, ನಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡುವಂಥದ್ದು ಇಷ್ಟೇ, ಆದಷ್ಟು ಬೇಗ ಶೀಘ್ರವೇ ನಮ್ಮ ಅತಿಥಿ ಉಪನ್ಯಾಸಕರ ಬೇಡಿಕೆಯನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸದೇ ಇದ್ದರ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಮತ್ತೆ ಬೀದಿಗಿಳಿದು ಇಡೀ ಕರ್ನಾಟಕವನ್ನು ಬಂದ್ ಮಾಡ್ತೇವೆ, ಇಡೀ ಕರ್ನಾಟಕವನ್ನು ಬಂದ್ ಮಾಡ್ತೇವೆ. ಮತ್ತು ಜನವರಿ ತಿಂಗಳಲ್ಲಿ ನಡೆಯುವಂತಹ ಚುನಾವಣೆ ಏನಿದೆವಲ್ಲ, ವಿಧಾನ ಪರಿಷತ್ ಚುನಾವಣೆಗಳನ್ನು ಕೂಡ ನಾವು ಬಹಿಷ್ಕಾರ ಮಾಡ್ತೇವೆ ಮತ್ತು ಲೋಕಸಭೆ ಚುನಾವಣೆ ಕೂಡ ಬಹಿಷ್ಕಾರ ಮಾಡ್ತೇವೆ. ಇದು ಸರ್ಕಾರಕ್ಕೆ, ನಮ್ಮ ಸರ್ಕಾರಕ್ಕೆ ಅತಿಥಿ ಉಪನ್ಯಾಸಕರ ಸಂಘದ ಕಡೆಯಿಂದ ಇರುವಂಥ ಒಂದೇ ಒಂದು ಬೇಡಿಕೆ ಮತ್ತು ಹಕ್ಕೊತ್ತಾಯ.
ಕಳೆದ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು C&R ರೂಲ್ಗೆ ಇದನ್ನು ತಗೊಂಬಂದು ರೆಮಿಡಿ ತಗೊಂಬಂದು ಬದಲಾವಣೆ ಮಾಡಿ ಅತಿಥಿ ಉಪನ್ಯಾಸಕರ ಬದುಕಿಗೆ ಭದ್ರತೆ ಕೊಡ್ಬೋದಂತ ಸಜೆಷನ್ ಕೊಟ್ಟಿದ್ದಾರೆ. ಈಗ ಅವರೇ ಮುಖ್ಯಮಂತ್ರಿಗಳಾಗ್ಯಾರ. ಈ ವಿಳಂಬ ಧೋರಣೆ ಯಾಕಂತೀರಿ?
ಈಗ ಅವತ್ತಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅಪೋಸಿಷನ್ ಲೀಡರ್ ಇದ್ರು. ಅವರು ಸದನದಲ್ಲಿ ಮೇಜು ಕುಟ್ಟಿ ಮಾತಾಡ್ತಾರೆ. ಅತಿಥಿ ಉಪನ್ಯಾಸಕರು ಕೇಳುವಂಥದ್ದು ನ್ಯಾಯಯುತವಾದ ಬೇಡಿಕೆ ಆಗಿದೆ. ಆ ಬೇಡಿಕೆನ ಈಡೇರಿಸದೇ ಇರ್ತಕ್ಕ ಸರ್ಕಾರ ಯಾಕಿರ್ಬೇಕ್ರಿ? ಎದ್ದು ಹೊರಗೆ ಹೋಗ್ರಿ ನೀವು, C&R rules ತಿದ್ದುಪಡಿ ಮಾಡಿಕೊಂಡು ಹೊರಗೆ ಅವ್ರಿಗೆ ನೇಮಕಾತಿ ಮಾಡ್ಕೊಳಕ್ ಆಗಲ್ಲೇನೋ ಅಂತಂದು ಮೇಜು ಕುಟ್ಟಿ ಮಾತಾಡಿದ್ರು ಮತ್ತು ನಮ್ಮ ಪರವಾಗಿ ಪತ್ರ ಕೂಡ ಸರ್ಕಾರಕ್ಕೆ ಬರೆದಿದ್ರು. ಅದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವತ್ತಿನ ಏನು ವಿರೋಧ ಪಕ್ಷ ನಾಯಕರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರ ಗಮನಕ್ಕೂ ಕೂಡ ತಂದಿದ್ದೇವೆ. ಆರಂಭದಲ್ಲಿ ಗಮನಕ್ಕೆ ತಂದಾಗ ಒಂದು 3 ತಿಂಗಳುಗಳ ಕಾಲಾವಕಾಶ ಕೊಡಿ ಅಂತ ಹೇಳಿದ್ರು. ಈಗ 6 ತಿಂಗಳುಗಳ ಕಾಲಾವಕಾಶ ಆಗಿದೆ. ಇಷ್ಟು ಮಟ್ಟಿಗೆ ಹೋರಾಟ ಮಾಡಿದ್ದು ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇದೆ. ಬಹುಶಃ ನಾವು ನಂಬಿದ್ದೇವೆ, ಮುಖ್ಯಮಂತ್ರಿಗಳು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥವ್ರು, ಹಾಗಾಗಿ ಅವರು ನಮ್ಮ ಪರವಾಗಿ ಬೇಡಿಕೆಗಳನ್ನು ಈಡೇರಿಸ್ತಾರಂತ ನಾವು ಬಲವಾಗಿ ನಂಬಿದ್ದೇವೆ. ಆದರೆ ಕಳೆದ ಸರ್ಕಾರದಲ್ಲಿ ನಾವು ಅಲ್ಪ ಹೋರಾಟ ಮಾಡಿದಾಗ ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ಮೀರಿ ನಮಗೆ ಅವಕಾಶ ಕೊಟ್ಟಿದ್ರು. ಈಗಿನ ಸರ್ಕಾರದಾಗ ಇಷ್ಟು ಮಟ್ಟದ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಒಂದು ಕಿಂಚಿತ್ತೂ ಕೂಡ ನಮ್ಮ ಪರವಾಗಿ ಒಂದು ನಿರ್ಧಾರವನ್ನು ಪ್ರಕಟ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಈ ಸರ್ಕಾರ ನಾಚಿಕೆಡಿನ ಸರ್ಕಾರ ಅಂತ ನಾವು ಇವತ್ತು ಅತಿಥಿ ಉಪನ್ಯಾಸಕರು ಒಗ್ಗೂಡಿ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತೀವಿ.
ಅಂತಿಮ ನಿರ್ಧಾರ ಏನ್ರಿ ನಿಮ್ಮದು?
ನಾವು ಇಷ್ಟು ವಿಭಿನ್ನವಾಗಿ ಎಲ್ಲ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು ಕೇಂದ್ರಗಳಲ್ಲೂ ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ವಿಭಿನ್ನವಾದ ಹೋರಾಟ ಮಾಡ್ತಾ ಇದ್ದೇವೆ. ಉರುಳು ಸೇವೆ ಮಾಡಿದ್ದಾಯಿತು, ದೀಡ್ ನಮಸ್ಕಾರ ಮಾಡಿದ್ದಾಯಿತು, ಪಂಜಿನ ಮೆರವಣಿಗೆ ಆಯಿತು, ಅರೆಬೆತ್ತಲ ಸೇವೆ ಆಯಿತು, ತರಕಾರಿ ಮಾರಾಟ ಮಾಡಿದ್ದಾಯಿತು, ಹಣ್ಣು ಹಂಪಲು ಮಾರಾಟ ಮಾಡಿದ್ದಾಯಿತು, ಚಹಾ ಮಾರಾಟ ಮಾಡಿದ್ದಾಯಿತು, ಅನೇಕ ವಿಭಿನ್ನವಾಗಿರ್ತಕ್ಕಂಥ ಹೋರಾಟಗಳನ್ನು ಮಾಡಿದ್ದೇವೆ. ಸರ್ಕಾರ ಗಮನಿಸುವಂಥ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಕಿಂಚಿತ್ತೂ ಕೂಡ ಇವತ್ತು ತಿರುಗಿ ನೋಡಿಲ್ಲ. ಈಗ ನಾವು ಉಳ್ಕೊಂಡಿರೋದಿಷ್ಟೇ, ನಾವು ದಯಾಮರಣ ಕೋರಿ ನಾವು ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ನಾವು ಪತ್ರ ಬರಿತೇವೆ. ಇಲ್ಲ ಅಂದರೆ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಉಪವಾಸ ಸತ್ಯಾಗ್ರಹ ಮಾಡಿ ನಾವು ನಮ್ಮ ದೇಹವನ್ನು ಪ್ರಾಣವನ್ನು ತ್ಯಾಗ ಮಾಡ್ತೀವಿ ಅನ್ನೋದನ್ನು ನಾವು ಒಕ್ಕೂರ್ಲಿಂದ ನಾವು ಇವತ್ತು ಹೇಳಲಿಕ್ಕೆ ಬಯಸ್ತೀವಿ ಸರ್.
ಈ ನಾವು ಸ್ಟಾರ್ಟಿಂಗ್ನಲ್ಲಿ ಅನಿರ್ದಿಷ್ಟಾವಧಿ ತರಗತಿಗಳನ್ನು ಬಹಿಷ್ಕರಿಸಿ ಹೋರಾಟ ಮಾಡುವಾಗ ಸುಮಾರು 7 ದಿನಗಳ ನಂತರ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಬೆಂಗಳೂರಿನಲ್ಲಿ ನಮಗೆ ಒಂದು ಎಲ್ಲ ಜಿಲ್ಲಾ ಮುಖಂಡರಿಂದ ಒಂದು ಸಭೆಯನ್ನು ಕರೆದರು. ಆ ಸಭೆಯಲ್ಲಿ ನಮ್ಮ ಅಹವಾಲುಗಳನ್ನು ಸ್ವೀಕರಿಸಿದರು, ನಮ್ಮೆಲ್ಲ ಬೇಡಿಕೆಗಳನ್ನು ಪರಿಶೀಲಿಸಿರೋರು. ನಾವೆಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮುಖಂಡರು ಒಂದೇ ಒಂದು ಬೇಡಿಕೆಯನ್ನು ಅವ್ರ ಮುಂದೆ ಇಟ್ಟಿದ್ವಿ. ಏನಪ್ಪ ಅಂದರೆ ಅದು ಕಾಯಮತ್ ಮಾಡ್ಬೇಕಂತೇಳಿ. ಯಾಕಂದರೆ ಸುಮಾರು 10-15 ವರ್ಷಗಳಿಂದ ನಾವು ಇಲ್ಲಿ ಕಾರ್ಯನಿರ್ವಹಿಸಿದ್ರು ಕೂಡ ನಮ್ಗೆ ಯಾವುದೇ ರೀತಿಯ ಸೇವಾ ಭದ್ರತೆಯೂ ಇಲ್ಲ, ಸರ್ಕಾರಿ ಸೌಲಭ್ಯಗಳೂ ಇಲ್ಲ. ಹಾಗಾಗಿ ನಮ್ಮದು ಒಂದೇ ಒಂದು ಬೇಡಿಕೆ, ಒಕ್ಕೊರಲಿನ ಬೇಡಿಕೆ ಕಾಯಮತ್ ಮಾಡಬೇಕು ಅಂತ ಹೇಳಿದ್ವಿ. ಅದನ್ನು ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬಂದು ನಿಮಗೊಂದು ಈ ಬೇಡಿಕೆ ಈಡೇರಿಸಲಿಕ್ಕೆ ಬದ್ಧವಾಗಿದ್ದೀವಿ ನಮ್ಮ ಸರ್ಕಾರ ಅಂತ ಒಂದು ಆಶ್ವಾಸನೆ ಕೊಟ್ಟರು. ಅಲ್ಲಿಂದ ಮತ್ತೆ ನಾವು ಧರಣಿಯನ್ನು ಅನಿರ್ದಿಷ್ಟಾವಧಿಗೆ ಮತ್ತೆ ಮುಂದುವರಿಸಿದ್ವಿ. ಅದಾದ ನಂತರ ಮತ್ತೆ ಮೊನ್ನೆ 7ನೇ ತಾರೀಕು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಮಗೆ ಉನ್ನತ ಶಿಕ್ಷಣ ಸಚಿವಾಲಯ ಎಲ್ಲ ರಾಜ್ಯದ ಅತಿಥಿ ಉಪನ್ಯಾಸಕರನ್ನು ಸಭೆಯನ್ನು, ಅಹವಾಲುಗಳನ್ನು ಸ್ವೀಕರಿಸಲಿ ಒಂದು ಸಭೆಯನ್ನು ನಡೆಸಿತು. ಅಲ್ಲಿ ಕೂಡ ನಾವು ಸರ್ಕಾರದ ಒಂದು ಆಶ್ವಾಸನೆಗೆ ನಾವು ಬಗ್ಗಲಿಲ್ಲ. ನಮ್ಮದು ಒಂದೇ ಒಂದು ಬೇಡಿಕೆ ಕಾಯಮಾತಿ ಕೊಡಬೇಕು ಅಂತ ಹೇಳಿದರು. ಅಲ್ಲಿ ನಮ್ಮ ಸಭೆಗೆ ಮಾನ್ಯ MB ಪಾಟೀಲರು ಬಂದಿದ್ದರು, ಯಾವುದು ವಿಧಾನ ಪರಿಷತ್ ಸದಸ್ಯರು ಬಂದಿದ್ದರು, ಸಚಿವರು ಬಂದಿದ್ದರು, ಮಾನ್ಯ ಆಯುಕ್ತರು ಬಂದಿದ್ದರು, ಅಪ್ಪಾಜಿ ಗೌಡರು ಬಂದಿದ್ದರು. ಕೊನೆಗೆ ಸಾಯಂಕಾಲ 8:30 ಗಂಟೆ ತನಕ ನಾವು ಆಕ್ರೋಶವನ್ನು ವ್ಯಕ್ತಪಡಿಸಿದಾಗ ಸುವರ್ಣಸೌಧಕ್ಕೆ ನಾವು ಮುತ್ತಿಗೆ ಹಾಕಬೇಕಂತ ಹೋದಾಗ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಪಡೆದು ಅವರು ನಮ್ಮ ಸಭೆಗೆ ಸುಮಾರು 8:30 ಗಂಟೆಗೆ ಬಂದರು. ಯಾರು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಮತ್ತು ವಿಧಾನ ಪರಿಷತ್ ಸದಸ್ಯರೆಲ್ಲರೂ ಬಂದರು. ಅವರೆಲ್ಲರ ಎದುರಿಗೆ ನಾವು ಹೇಳಿದೆವು, ನಮ್ಮದು ಬೇಡಿಕೆ ಒಂದೇ ಒಂದು, ಅದೇನಪ್ಪ ಅಂದ್ರೆ ನಮಗೆ ಕಾಯಮಾತಿಗೊಳಿಸ್ಬೇಕಿಲ್ಲಂದರೆ ಕಾಯಮಾತಿಗೊಳಿಸ್ತಾ ಇದ್ದರೆ ನಮ್ಮೆಲ್ಲರನ್ನ ಸಾಮೂಹಿಕವಾಗಿ ಬಿಡುಗಡೆಗೊಳಿಸ್ರಿ ಅಂತ ಕೇಳಿದ್ವಿ. ನಾವು ಬಿಡುಗಡೆಗೊಳಿಸ್ಲಿಕ್ಕೆ ಆಗ್ತಾ ಇಲ್ಲ, ಈ ಕಡೆ ಕಾಯಮಾತಿಗೊಳಿಸ್ಲಿಕ್ಕೆ ಮಾಡಲಿಕ್ಕೂ ಆಗ್ತಾ ಇಲ್ಲ. ಸುಮಾರು 24 ದಿನಗಳಿಂದ ಇಡೀ ರಾಜ್ಯಾದ್ಯಂತ 430 ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸುಮಾರು 17 ಲಕ್ಷ ವಿದ್ಯಾರ್ಥಿಗಳಿಗೆ ಇವತ್ತಿನ ದಿನ ತರಗತಿಗಳು ಇಲ್ಲದಂತೆ ಆಗಿವೆ. ನಾವು ಎಲ್ಲಿವರೆಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಲ್ಲ ಅಲ್ಲಿವರೆಗೆ ನಾವು ಮಾತ್ರ ಕಾಲೇಜಿಗೆ ಕಾಲಿಡುವುದಿಲ್ಲ ಮತ್ತು ತರಗತಿಗಳನ್ನು ತೆಗೆದುಕೊಳ್ಳುವುದಿಲ್ಲ. ನಮಗೆ ಒಂದೇ ಒಂದು
ಈಗ ವಿದ್ಯಾರ್ಥಿಗಳು ಕೂಡ ಹೋರಾಟ ಬೀದಿಗಿಳಿದು ಮಾಡಕತ್ತಾರೆ, ಅತಿಥಿ ಉಪನ್ಯಾಸಕರು ಕೂಡ ಹೋರಾಟ ಮಾಡಕತ್ತಾರೆ. ಹಾಗಾದರೆ ಈ ಸರ್ಕಾರಿ ಕಾಲೇಜುಗಳು, ಸರ್ಕಾರಿ ವಿದ್ಯಾರ್ಥಿಗಳು ಈ ಸರ್ಕಾರಕ್ಕೆ ಬೇಕಾಗಿಲ್ಲ, ನೀವು ಬಡವರ ಮಕ್ಕಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಇಚ್ಛೆ ಇಲ್ಲನಂತ ಅನಿಸ್ತದೆ ನಿಮ್ಗೆ?
ಸರ್, ಸರ್ಕಾರದ ಮುಖ್ಯ ಧೋರಣೆ ಬಡವರನ್ನು ಶ್ರೀಮಂತನಗೊಳಿಸ್ಬೇಕು, ಅವರಿಗೆ ಒಳ್ಳೆ ಸವಲತ್ತುಗಳನ್ನು ಕೊಡಬೇಕಂತ ಉದ್ದೇಶಗಳನ್ನು ಹಾಕ್ಕೊಂಡಿರ್ತದೆ. ಆದರೆ ಕಾರ್ಯರೂಪದಲ್ಲಿ ಬರಲಿಕ್ಕೆ ಭಾಳ ಕಷ್ಟ ಇದೆ ಸರ್. ಇವತ್ತು ತಾವೇ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಸುವರ್ಣಸೌಧದ ಮುಂದೆ ತಾವೇ ಘಂಟಾಘೋಷವಾಗಿ ಹೇಳಿದರು, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಬಡವರು ಮತ್ತು ಮಧ್ಯಮ ವರ್ಗದ ಮಕ್ಕಳಿರ್ತಾರೆ, ದಯವಿಟ್ಟು ತಾವು ತರಗತಿಗಳಿಗೆ ತೆರಳ್ರಿ, ನಿಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿದರು. ಆದರೆ ಆ ಬಡವರ ಬಗ್ಗೆ ಕಾಳಜಿ ಇದ್ದಿದ್ರೆ 24 ದಿನಗಳವರೆಗೆ ನಮ್ಮ ಧರಣಿಯನ್ನು ಈ ರೀತಿ ಮುಂದುವರಲಿಕ್ಕೆ ಆಗ್ತಾ ಇರಲಿಲ್ಲ
ಈ ಸರ್ಕಾರ ಬಗ್ಗದಿದ್ರಪ್ಪ ಅಂದ್ರೆ ನಿಮ್ದು ಅಂತಿಮ ಹೋರಾಟ ಯಾವ ರೀತಿಯಾಗಿರ್ತದೆ?
ಸರ್. ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸರ್ಕಾರ ಮುಂದಾಗದೇ ಇದ್ದರೆ ನಾವು ಇಡೀ ರಾಜ್ಯಾದ್ಯಂತ 11,500 ಜನ ನಾವೇನು ಅತಿಥಿ ಉಪನ್ಯಾಸ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಾವು ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ವಿಭಿನ್ನವಾಗಿ ಶುರು ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಸರ್. ಎಲ್ಲಿವರೆಗೆ ಅಂದರೆ ನಮ್ಮ ಜೀವ ಹೋಗುವವರೆಗೆ ನಾವು ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ. ಇನ್ನೂ ಒಂದು ವಾರ, ಈ ಮುಂದಿನ ವಾರದಲ್ಲಿ ಸರ್ಕಾರ ಏನಾದರೂ ಸೂಚನೆಗಳು ಕೊಡದೇ ಇದ್ದರೆ, ನಮ್ಮ ಬೇಡಿಕೆ ಸ್ಪಂದಿಸದೇ ಇದ್ದರೆ ನಾವು ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು, ಸರಣಿ ಉಪವಾಸ ಸತ್ಯಾಗ್ರಹವನ್ನು ಮತ್ತು ಕೊನೆಗೆ ಅಂತಿಮವಾಗಿ ವಿಧಾನಸೌಧದ ಮುಂದೆ 11,500 ಜನ ಸುವರ್ಣಸೌಧದಲ್ಲಿ ನಾವು ಯಾವ ರೀತಿ ಸೇರಿದ್ದೆವೋ 10,500 ಜನ, ಈಗ ವಿಧಾನಸೌಧದಲ್ಲಿ 11,500 ಜನ ನಾವು ಅತಿಥಿ ಉಪನ್ಯಾಸಕರು ಸಾಮೂಹಿಕವಾಗಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ನಾವು ತಯಾರಿದ್ದೀವಿ ಸರ್.
ನಿಮ್ಮ ಹೆಸರು?
ಅಲ್ಲಿವರೆಗೆ ನಮ್ಮ ಬೇಡಿಕೆ ಈಡೇರಿಲ್ಲ ಅಂದ್ರೆ ನಾವು ಇದನ್ನು ಮಾಡ್ಲಿಕ್ಕೆ ಕೂಡ ನಾವು ಹಿಂಜರಿಯುವುದಿಲ್ಲ. ಈಗಾಗಲೇ ನಾವು ಸಾಮಾಜಿಕವಾಗಿ, ಕೌಟುಂಬಿಕವಾಗಿ, ಆರ್ಥಿಕವಾಗಿ ತುಂಬ ತೊಂದರೆಗಳನ್ನು ಅನುಭವಿಸಿದ್ದೀವಿ ಸರ್ ನಾವು. ಹಾಗಾಗಿ ನಮ್ಮ ಹೋರಾಟದಿಂದ ಹಿಂದೆ ತೆಗೆದುಕೊಳ್ಳುವಂಥ ಪ್ರಶ್ನೆಯೇ ಇಲ್ಲ. ಸರ್ಕಾರ ಎಷ್ಟೊತ್ತಿದ್ರು ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲೇಬೇಕು ಅಂತ ನಾವು ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇದ್ದೀವಿ ಸರ್.